ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯಲ್ಲಿ ಒಂದು ವಿಶೇಷವಾದ ಸುದ್ದಿ ಇರುತ್ತದೆ, ನೋಡಿ ಯಾವುದಂತ ಹೇಳಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ ಸಿ ಬಿ ಎಸ್ ಇ ವಿದ್ಯಾರ್ಥಿಗಳಿಗೆ ನೂರಕ್ಕೆ ನೂರು ಅಂಕ ಗಳಿಸಬೇಕಂದ್ರೆ ಹೇಗೆ? ಅತಿ ಶೀಘ್ರದಲ್ಲೇ ತರಗತಿಗಳು ಪ್ರಾರಂಭವಾಗಲಿವೆ. In the year two thousand twenty four twenty five classes will be started soon. C B S E ninth and tenth, ಒಂಬತ್ತು ಮತ್ತು ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ತರಗತಿಗಳು ಗೂಗಲ್ ಮೀಟಿನಲ್ಲಿ ನಡೆಯಲಿವೆ. ಸಬ್ಜೆಕ್ಟ್ ಕನ್ನಡ. ಇದನ್ನು ನಾನು ಈ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ, ವಿದ್ಯಾರ್ಥಿಗಳು ಪೋಷಕರು ನೋಡಿ. ಅಷ್ಟೇ ಅಲ್ಲದೆ ತರಗತಿಗೆ ಸೇರಿಕೊಳ್ಳಲು ಟು ಜಾಯಿನ್ the classes ಈ ವಾಟ್ಸಪ್ ಗ್ರೂಪಿಗೆ ಸೇರಿಕೊಳ್ಳಿ. Join the this WhatsApp description ಬಾಕ್ಸ್ನಲ್ಲಿ ನಾನು ಈ ಲಿಂಕನ್ನು ಹಾಕಿರ್ತೀನಿ. ಸಂಪರ್ಕಿಸಿ ಸಂಪನ್ಮೂಲ ವ್ಯಕ್ತಿಗಳ ಮೊಬೈಲ್ ಸಂಖ್ಯೆ six three six two six nine six nine seven four nine. ಈ ನಂಬರ್ಗೆ ನೀವು ಸಂಪರ್ಕಿಸಿದರೆ ವಿದ್ಯಾರ್ಥಿಗಳೇ, ಹತ್ತನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮತ್ತು ವಿಶೇಷವಾಗಿ ಹೇಳ್ತಾ ಇದ್ದೀನಿ, ನೂರಕ್ಕೆ ನೂರು ಅಂಕ ಗಳಿಸ್ಬೇಕಂದಿದ್ದೀರಲ್ಲ ಅವರೆಲ್ಲರೂ ಯಾವುದೇ ರೀತಿಯ ಮೆಟೀರಿಯಲ್ಸ್ ನೀವು ತೆಗೆದುಕೊಳ್ಳುವ ಅವಶ್ಯಕತೆ ಇಲ್ಲ. ಎಲ್ಲ ಮೆಟೀರಿಯಲ್ಸ್ ಅನ್ನು ನಾವೇ ಪ್ರೊವೈಡ್ ಮಾಡ್ತೀವಿ, ಎಲ್ಲ ಮೆಟೀರಿಯಲ್ಸ್ ಅನ್ನು ನಾವೇ ಕೊಡ್ತೀವಿ ನಿಮಗೆ. ಯಾವುದೇ ರೀತಿಯ ನೀವು ಕ್ವಶನ್ ಬ್ಯಾಂಕು ಅಥವಾ ಕ್ವಶನ್ ಪ್ರಶ್ನಾಕೋಟಿ ಯಾವುದನ್ನು ತೆಗೆದುಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಎಲ್ಲವನ್ನು ಪ್ರೊವೈಡ್ ಮಾಡಿ ನಿಮಗೆ ಕ್ಲಾಸಸ್ ಅನ್ನು ನಡೆಸ್ಕೊಳ್ತೀವಿ. ಅದರಲ್ಲಿ ನೂರಕ್ಕೆ ನೂರು ನೀವು ಅಂಕವನ್ನು ಗಳಿಸೋದ್ರಲ್ಲಿ ಅನುಮಾನವೇ ಇಲ್ಲ. ನೂರಕ್ಕೆ ನೂರು ಅಂಕ ಬಂದೇ ಬರುತ್ತದೆ. ನಮ್ಮ ತರಗತಿಗಳನ್ನು ಸೇರಿಕೊಳ್ಳಿ, ಬೇಗ ಬೇಗನೆ ಸೇರಿಕೊಳ್ಳಿ. ವಿದ್ಯಾರ್ಥಿಗಳು ಮತ್ತು ಪೋಷಕರಲ್ಲಿ ಹೇಳ್ತಾ ಇದ್ದೀನಿ, ಬೇಗ ಬೇಗನೆ ಜಾಯಿನ್ ಆಗಿ. ಮೊದಲು ಬಂದವರಿಗೆ ಆದ್ಯತೆ ಇರುತ್ತದೆ, ಬೇಗ ಬೇಗನೆ ಜಾಯಿನ್ ಆಗಿ ಅಂತ ಹೇಳ್ತಾ ವಂದನೆಗಳು. ಈ ಒಂದು ವಿಡಿಯೋವನ್ನು ಎಲ್ಲ ಕಡೆ ಶೇರ್ ಮಾಡಿ, ರಾಜ್ಯದ ಎಲ್ಲ ವಿದ್ಯಾರ್ಥಿಗಳಿಗೆ ಈ ವಿಷಯ ರೀಚ್ ಆಗಲಿ ಅಂತ ಹೇಳ್ತಾ ಮತ್ತೊಮ್ಮೆ ನಮಸ್ಕಾರಗಳು.